Colour colour Kamali.
ಅಣ್ಣಾರ, ಅಣ್ಣಾರ, ಯಾರೇ ಇಲ್ಲ, ಎಲ್ಲೋಗ್ಯಾರ? ಅಣ್ಣಾರ, ಅಣ್ಣಾರ,
ಹೇಳಮ್ಮ.
ಅಣ್ಣಾರ, ನಾನು ರೀ ಕಮಲಿ. ನಮಸ್ಕಾರ ರೀ ಅಣ್ಣಾರ.
ಹಾ ಹೇಳಮ್ಮ, ಎದಕ್ ಬಂದಿದ್ದಿ?
ಅಣ್ಣ, ಇದು ಮನೆ ಕೆಲ್ಸಕ್ಕೆ ಹೇಳಿದ್ರಂತಲ್ರಿ, ಪಾರಿ ಕಳ್ಸಿದ್ಲ.
ನಮ್ಮ ಪಾರವ್ ಹೇಳಿದ್ಲ ನಮ್ಮ?
ಹ್ಞೂ ರೀ.
ಆಕಿ ಭಾಳ ಕನ್ವಿನ್ಸ್ ಮಾಡ್ತಾಳ.
ಮನೆ ಕೆಲ್ಸದ ಮತ್ತ 6 ಗಂಟೆಗೆ ಹೇಳಿದ್ರಲ್ಲ, ಕೇಳ್ಕೊಂಡ್ ಹೋಗಮಂತಂತ.
ಹ್ಮ್. ಏನೇನ್ ಕೆಲಸ ಮಾಡ್ತಿ ತಾಯಿ?
ಆ ಮನೆ ಕೆಲ್ಸ ಎಲ್ಲ ಮಾಡ್ತೀನ್ರಿ, ಕಸ ಬಳಿಯೋದು, ಮುಸ್ರಿ ತಿಕ್ಕೋದು, ಮತ್ತ ಬಟ್ಟೆ ತೊಳೆಯೋದು, ಅಡ್ಗಿ ಮಾಡೋದು ಮಾಡ್ತೀನ್ರಿ.
ಹ್ಮ್. ಮತ್ತೆ ಅಡ್ಗೆ ಮಾಡ್ತೀಯಾ?
ಹಾ ಮಾಡ್ತೀನಿ.
ಬಾ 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 ಬಾ, ಏನೇನ್ ಮಾಡ್ತೀಯ ಅಡ್ಗಿ?
ಅಡ್ಗಿ ರೊಟ್ಟಿ, ಕಾಳು ಪಲ್ಯ ಎಲ್ಲದ ಪಲ್ಯ ಮಾಡ್ತೀನ್ರಿ.
ಹ್ಮ್ ಹ್ಮ್ ಹ್ಮ್
ಏನ್ ಬೇಕೆಲ್ಲ ಆರಾಮ್ ಅಡ್ಗಿ ಮಾಡ್ಕೊಡ್ತೀನ್ರಿ ಅಣ್ಣಾರ. ಇಲ್ಲಿ ಮಂತೇಶ್ ಖಾನಾವಳಿ ಇತ್ತಲ್ರಿ, ಅಲ್ಲಿ ಮೊದ್ಲಿಗೆ ನಾ ಮಾಡ್ತಿದ್ದೆ ರೀ.
ಹ್ಮ್.
ಇವಾಗ ಈ ಮನಿ ಕೆಲಸ ಮಾಡಾಕತ್ತೀನಲ್ಲ, ಆಗವಲ್ರಿ, ಬಿಟ್ಬಿಟ್ಟಿನಿ.
ಹೌದಾನಮ್ಮ?
ಹ್ಞೂ ರೀ.
ಬಾ ಬಾ, ಕೂಡ್ ಬಾ.
ಆತ್ರಿ ಅಣ್ಣಾರ. ಅಯ್ಯೋ ಇಲ್ಲಿ ನೋಡ್ರಿ, ಏನ್ರಿ ಅಣ್ಣಾರ ಇಷ್ಟು ಗಲೀಜ್ ಆಗ್ಬಿಟ್ಟೈತಲ್ರಿ, ಎಲ್ಲ ತಿಪ್ಪೆ ಆಗೈತ್ ಮನಿ.
ಹ್ಞೂ ಬೇಕಾ, ಅದಕ್ಕ ನಿನ್ ಕರೆ ಕೇಳಿದ್ ನಾನು.
ಚಲೋ ಆತ್ ಬಿಡ್ರಿ. ಮತ್ತ ದಿನ ನಾ ಸ್ವಚ್ಛ ಇಟ್ಕೊಂತೀನಿ ತಗೋರಿ ಅಣ್ಣಾರ, ಮನಿ ಎಲ್ಲ ಸ್ವಚ್ಛ ಇಟ್ಕೊಂತೀನಿ.
ನೋಡ್ ಮತ್ತೆ ಎಲ್ಲ ಜಾಡ ಗೀಡ ಎಲ್ಲ ಹೊಡ್ಕೊಂಡು ಸ್ವಚ್ಛ ಇಡ್ಬೇಕು.
ಹಾ ಇಡ್ತೀನಿ ಅಣ್ಣಾರ. ನೋಡ್ರಿ ಒಂದ್ಸತಿ ಕೆಲ್ಸ ನೋಡ್ ಮಾತಾಡ್ರಿ ಅಣ್ಣಾರ ನೀವು.
ಅಡ್ಗೆ ಹೆಂಗ್ ಚೆನ್ನಾಗ್ ಮಾಡ್ತಿಲ್ಲ?
ಹ್ಞೂ ರೀ ಅಣ್ಣಾರ, ಎಕ್ಸ್ಪೀರಿಯನ್ಸ್ ಐತ್ರಿ ನಂಗೆ ಭಾಳ, 10 ವರ್ಷದ ಎಕ್ಸ್ಪೀರಿಯನ್ಸ್ ಐತ್ರಿ ಅಡ್ಗಿ ಮಾಡೋದು. ಹೋಟೆಲ್ನಾಗೆಲ್ಲ ಅಡ್ಗಿ ಮಾಡಿ ಬಂದೀನ್ರಿ.
ಬರೇ ಸುಳ್ಳು ಹೇಳ್ತಾಳ.
ಅಲ್ಲಿ ಬೇತಂಗಿ, ನೀನ್ ನೋಡಿದ್ರನ 10 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದಂಗೆ ಕಾಣಲ್ಲ.
ಹಾ ರೀ.
ನೀನ್ 10 ವರ್ಷ ಮಾಡಿ ಅಂದ್ರ ಏನ ಲೆಕ್ಕ ಐತಿಲ್ಲ.
ಇಲ್ರಿ, ನಂಗ ವಯಸ್ಸು ಎಷ್ಟದಾವ ಗೊತ್ತಿಲ್ರಿ ನಂಗೂ. ಹೇಳ್ತಾರ್ರಿ ನಮ್ಮ ಅಪ್ಪ ಅಮ್ಮ ಒಂದ್ 30 ವರ್ಷ ಅದಾವ ಅಂತ ಅಂತಾರ್ರಿ. ಹಂಗ ಕಾಣಂಗಿಲ್ರಿ ಅಣ್ಣಾರ ನಾನು. ಹಂಗ ಕೆಲ್ಸ ಮಾಡ್ತೀವಲ್ರಿ, ಇದು ಏನ್ರಿ ಆರೋಗ್ಯ ಚೆನ್ನಾಗಿರ್ತೈತ್ರಿ ಅಣ್ಣಾರ.
ಹ್ಮ್
ಕೆಲ್ಸ ಮಾಡಿದ್ರ ಮಸ್ತ್ ಇರ್ತೈತಿ ಆರೋಗ್ಯ, ಕಾಣಂಗಿಲ್ರಿ ಅದ್ರ ವಯಸ್ಸು ಕಾಣಂಗಿಲ್ರಿ.
ಹ್ಮ್ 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 ಹ್ಮ್
ವಯಸ್ಸು ಹೇಳ್ಬಾರ್ದು ಅಂತಾರ ಅಣ್ಣಾರ. ಏನ್ ಮಾಡೋಕ್ ನೀವ್ ಮತ್ತ ಕಂಡಿಡ್ಬಿಟ್ರಿ ನೋಡ್ರಿ.
ಹ್ಮ್ ಹ್ಮ್. ಅವಾಗ ಬೇಡ ತಂಗಿ, ನೀನ್ ಹಂಗ ಅಡಿಗೆ ಕಡಿಮೆ ಮಾಡ್ಕೊಂತನ 10-10 ವರ್ಷ ಎಕ್ಸ್ಪೀರಿಯನ್ಸ್ ಐತಿವ ನೀನ, ಇರ್ಲಿ ಬಿಡು.
ಹ್ಞೂ ರೀ ಅಣ್ಣಾರ.
ಪರಮ್ ಹೇಳ ಅಂತ ನಾನು ತಗೋಬೇಕು ಅನ್ಕೊಂಡಿನಿ.
ಇಲ್ಲಿ ಪಾರಿ ಬರ್ತಿದ್ಲೇನ್ರಿ ಮುಂಚೆ ಕೆಲ್ಸಕ್ಕ?
ಅವೆಲ್ಲ ಬಿಡು, ಈಗ ನೀನು ಬರೇ ಮಂದಿದ ಸುದ್ದಿ ಭಾಳ ನೋಡಿ ನಿಂದ.
ಹಿಂಗ ಕೇಳ್ತೀರಿ, ಅದಕ್ ಬಿಟ್ಟಾಳ ಅಂತೇಳಿ ಕೇಳಾಕ್ ಬಂದೆ ರೀ.
ಹಾ ಹೌದ್ರಾ?
ಹ್ಞೂನ್ರಿ, ಬರ್ತಿದ್ಲೇನ್ರಿ ಅಣ್ಣಾರ?
ಏ ಬರ್ತಿದ್ಲು ಬಿಡು ತಂಗಿ ನೀನು.
ಎದಕ್ ಬಿಟ್ಲ ಅಣ್ಣಾರ ಆಕಿ?
ಇಲ್ಲ, ನಾವ ಪಾಪ ಆಕಿಗೇನ ಸಮಸ್ಯೆ ಇದ್ವಾ, ಸಮಯಕ್ಕೆ ನಮ್ಮ ಟೈಮಿಗೆ ಹೊಂದ್ಲಿಲ್ಲ, ಅದಕ್ಕೆ ಬಿಡ್ಸೋ ತಗೋ.
ಹಾ ರೀ. ಹ್ಞೂ ಅಣ್ಣಾರ. ಇಲ್ಲಿ ಮನಿ ಖಾಲಿ ಇತ್ತಲ್ರಿ, ಯಾವಾಗ ಬಂದ್ರಿ?
ಹ್ಮ್. ನಾವು ಮನ್ ಮನ್ ಬಂದೇವಿ ಈಗ.
ಹಾ ರೀ.
ಹ್ಮ್.
ನೀವೇನ್ ಮನಿ ಬಾಡಿಗೆ ಏನ್ ಖರೀದಿ ಮಾಡ್ಬಿಟ್ಟಿರಿ ಮನಿ?
ಖರೀದಿ ಮಾಡಿಬಿಟ್ಟೆ ತಂಗಿ.
ಹೌದ್ರಿ.
ಹ್ಮ್.
ಏನಾಗಿತ್ರಿ ಓನರ್ ಇದಕ್ ಮಾರಿದ್ರಿ ಅವ್ರು ಹಳೆಯರು?
ಇಲ್ಲ ಬಿಡ್ರಿ, ಹೌದಾಳಮ್ಮ.
ಹೌದಿಲ್ರಿ ಇದು ಮನಿ? ಮತ್ತೆ ಎದಕ್ ಮಾರಿದ್ರಿ ಅವ್ರು?
ಇಲ್ಲ ಆಳಮ್ಮ, ಅವ್ರು ಮಾರಿಲ್ಲ ಪಾಪ. ನಾವು ಭಾಳ ಕೇಳಿದ್ವಿ, ಹಳ್ಳ್ಯಾಗಿರ್ಬೇಕು ಅನ್ನೋದು ಭಾಳ ಇತ್ತು ನಮ್ಗೆ, ಅದಕ್ಕ ಇಂತಲ್ಲಿ ಬನ್ನಿ.
ಹಾ, ಏ ಹಳ್ಳಿಗ್ ಬಂದಿರಲ್ರಿ, ವರ್ಕ್ ಫ್ರಮ್ ಹೋಮ್ ಕೊಟ್ಟಾರನ್ರಿ?
ಇಲ್ಲ ಇಲ್ಲ ಅಂತ ಎಲ್ಲ ಏನಿಲ್ಲ, ಭಾರಿ ಕಲ್ತಿ ಬಿಡು ಕಮಲಿ, ಭಾರಿ ಐತಿ ಬಿಡು ನೀನು.
ಹಾ, ಏನಾತ್ರಿ ಅನ್ನಾರ, ಏನ್ ಮಾಡಿದ್ರಿ ನಾನು?
ವರ್ಕ್ ಫ್ರಮ್ ಹೋಮ್ ಗಿಪ್ ಫ್ರಮ್ ಹೋಮ್ ಅಂತೆಲ್ಲ ಕಲ್ತು ಬಿಟ್ಟಿ.
ಏ ಇಲ್ರಿ, ನಮ್ ಹುಡುಗ ಇದು ಇನ್ಸ್ಟಾಗ್ರಾಮ್ ಅಂತ ಬರ್ತಾವಲ್ರಿ, ಅವ್ರು ರೀಲ್ಸ್ ಮಾಡ್ತಾರ ನೋಡ್ರಿ.
ಬಾ ಬಾ ಬಾ. ಹ್ಮ್ ಹ್ಮ್ ಅದು ಗೊತ್ತ ನಿನಗ?
ಹ್ಞೂ ರೀ, ಅದ್ ನಮ್ ಹುಡುಗ ಮಾಡ್ತೈತ್ರಿ.
ಎಲ್ಲಾರ್ನ ಹಾಳು ಮಾಡೈತ್ ನೋಡದು.
ಅದ್ರಾಗ ವರ್ಕ್ ಫ್ರಮ್ ಹೋಮ್ ಜಾಬ್ ಬೇಕನ್ನ ಅಂತ ನಾನ್ ಹಾಕ್ಬೇಕು ಅನ್ಕೊಂಡಿದ್ದೆ ರೀ. ಏನ್ ಮಾಡೋಕ್, ಓದಿಲ್ಲಲ್ಲ ನಾವು, ಇಲ್ಲಾಂದ್ರ ಹಾಕ್ಬಿಡ್ತಿದ್ದೆ ನಾನು.
ಹ್ಮ್ ಎಲ್ಲ ಹಾಕ್ಬಿಡ್ತಿದ್ ಬಿಡು ಬಾ, ನೀನ್ ನೋಡಿದ್ರ ಹಂಗ ಐತಿ. ಯಾಕ ನಿನ್ನೂ ಬಿಟ್ಟಿಲ್ಲ ಅಂತ ಹಂಗ ಆತದು ಇನ್ಸ್ಟಾಗ್ರಾಮ್ನಾಗ.
ಹ್ಞೂನ್ರಿ ಅಣ್ಣಾರ, ನಮ್ಮ ಹುಡುಗ ಶಾಣೆ ಅದಾನ್ರಿ, ಫುಲ್ ಹುಡುಗ ಎಲ್ಲಾ ನೋಡ್ತಾನ್ರಿ ಫೋನ್ನಾಗ, ಎಲ್ಲ ಟಕ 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 ಒತ್ತಾನ್ರಿ.
ಓ ಓಹೋ. ಹ್ಮ್ ನೋಡ, ಹಂಗ ಬುಕ್ ಓದ್ಲಿಲ್ಲ ಅವ, ಬರೀ ಫೋನ ಒತ್ತಿ ಬಿಟ್ಟ ನೋಡ, ಹೌದಲ್ಲ?
ಏನ್ ಮಾಡ್ತಾನಪ್ಪ ಜಗ್ಗಿ ಇಲ್ರಿ, ಓದ್ತಾನ್ರಿ, ಶಾಣೆ ಅದಾನ್ರಿ.
ಇರ್ಲಿ ಬಿಡು.
ಪಕ್ಷಿ ಸಾಕಿರ್ತೀರಲ್ರಿ, ಗಲೀಜ್ ಮಾಡ್ತಾವ್ರಿ, ಒಬ್ರು ಬೇಕ್ರಿ ಅದ ಮೇಂಟೈನ್ ಮಾಡಕ್ ಒಬ್ರು ಬೇಕ್ರಿ.
ಹ್ಮ್ ಹೌದು ಹೌದ್ರಿ, ಹೌದು ಹೌದು ನೋಡಮ್ಮ.
ಮನ್ಯಾಗ ಯಾರೇ ಕೆಲಸ ಮಾಡೋರಿದ್ರ ಅವೆಲ್ಲ ಪ್ರಾಣಿ ಸಾಕಕ್ ಚಲೋ ರೀ.
ಹ್ಮ್ ಆತೀಗ ಸಾಕೇವಿ ಏನೋ ಒಂದು.
ಮನ್ಯಾಗ ಒಬ್ರಿಗೆ ಆಗಂಗಿಲ್ಲ ಅಣ್ಣ. ನಿಮ್ದು ಮದ್ವೆ ಆಗೈತೇನ್ರಿ?
ಇಲ್ಲ ಈಗ ಆತ ಮದ್ವೆ ಆಗೈತಿ, ತವ್ರ ಮನಿಗೆ ಅದ ಆಕಿ, ಕರ್ಕೊಂಬರ್ತೀನಿ.
ಹಾ ರೀ, ಹಾ ರೀ, ಕರ್ಕೊಂಬರ್ರಿ. ಅಕ್ಕರ ಹೆಸ್ರು ಏನ್ರಿ?
ಅಕ್ಕಾರ ಹೆಸರು ಬಂದ ಮೇಲೆ ನಿನಗೆ ಪರಿಚಯ ಮಾಡ್ಕೊಡ್ತೀನಿ. ಭಾರಿ ಅರ್ಜೆಂಟ್ ಬಿಡು, ಈಗ ಹೋಗಿ ಯಾರಿಗಾರು ಹೇಳ್ಬೇಕು ನೀನು, ಹೌದಲ್ಲ? ಇಲ್ಲ ಇಲ್ಲ ಇರ್ಲಿ, ಅರ್ಥ ಆಗತ್ತೆ ನಂಗೆ.
ಇಲ್ರಿ ಅಣ್ಣಾರ. ಹಾ ರೀ.
ಈಗ ಎಲ್ಲಾರು ಕಟ್ಟಿ ಕೊಡ್ರಿದ್ರಿ ನೀವು. ಈಗ ಅಲ್ಲಿ ಏಟ್ ತಗಂತಿ ತಿಂಗಳಿಗೆ?
ಏನ ಅಣ್ಣಾರ, ಏನಿಲ್ಲ, ನಾನು 9,000 ಕೇಳೋಣ ಅನ್ಕೊಂಡಿದ್ದೆ ಅಣ್ಣಾರ.
ಹ್ಮ್
ಮತ್ ನೀವು ಬಟ್ಟಿ ತೊಳೆಯೋದಿಲ್ಲ ಅಂತೀರಲ್ಲ, ಮತ್ತೆ 8,500 ಕೊಟ್ಬಿಡ್ರಿ ಅಣ್ಣಾರ, 500 ರೂಪಾಯಿ.
ಹ್ಮ್ ಈಗ 500 ರೂಪಾಯಿ ಬಟ್ಟಿಗೆ ಬಿಟ್ಟು ಬಿಡು, ಬಾರಿ ನೀನು.
ಇದು ನೋಡ್ರಿ
ಈಗ ನಿಂದು ಬೇಡ ನಂದು ಬೇಡ, ಒಂದ್ 8,000 ರೂಪಾಯಿ ಮಾಡಿಕೊಟ್ಬಿಡು.
ಆತನಾರ. ಮತ್ತೆ 8,000 ರೂಪಾಯಿ ಮಾಡ್ತೀವಿ, ಮತ್ತು ವರ್ಷಕ್ಕೆ 2 ಜೊತೆ ಬಟ್ಟಿ ಮತ್ತೊಂದು ಊಟ ಇಲ್ಲೇ ಮಾಡ್ತೀವಿ ನೋಡ್ರಿ ಅಣ್ಣಾರ. ಮತ್ತೆ ಊಟ ಆರ ಕೊಡ್ರಿ ಅಣ್ಣಾರ, ಬೆಳಿಗ್ಗೆ ಜಲ್ದಿ ಬಂದಿರ್ತೀವಿ ನಾಷ್ಟ.
ಹ್ಮ್ ಆಯ್ತು ಬಿಡಮ್ಮ, ನಾನಾರ ಏನು ಕಟ್ಕೊಂಡು ಹೋಗೋದೈತೆ ಊಟದಾಗ, ಊಟ ಮಾಡ್ಕೊಂಬಿಡು.
ಹ್ಞೂ ರೀ
ಬಟ್ಟೆ ವರ್ಷಕ್ಕೆ ಒಂದು ದೀಪಾವಳಿಗೆ ಒಂದು ಕೊಡ್ಸ್ತೀನಿ ತಗೋ.
ಅಣ್ಣಾರ, ಒಂದು ದಸರಾಗ ಒಂದು ದೀಪಾವಳಿ ಕೊಡ್ಸಿ.
ಆಯ್ತು ಬಿಡಮ್ಮ,
ಏನ್ 2 ಸೀರೆ ಅನ್ನಾರ 500 ರೂಪಾಯಿ ಬರಂಗಿಲ್ರಿ.
ಆಯ್ತು ಬಿಡಮ್ಮ, ನಿನ್ಕಿಂತ ಹೆಚ್ಚನ ಹೋಲಿ.
ಹ್ಞೂ ಅಣ್ಣಾರ
ನೀನು ಅಡಿಗೆ ಚೆನ್ನಾಗಿ ಮಾಡಿ ಎಲ್ಲ ಚಂದ ಕಾಳಜಿ ಮಾಡ್ದಿ, ಮನೆ ಕಾಳಜಿ ಮಾಡ್ಕೊಂಡೆ ಅಂದ್ರೆ ಕೊಡ್ಸಣ ಎಲ್ಲಾನು. ಹಾಂ,
ಆತ್ ಆತ್. ನಾಳಿಂದ ಬಂದ್ಬಿಡ್ಲೇನ್ರಿ ಕೆಲ್ಸಕ್ಕೆ? ಮತ್ತ
ನಾಳಿಂದ್ರ ಮತ್ತೆ ನಾಳಿಂದ್ರ ಯಾಕೆ ಮಾಡ್ತಿ? ಹೆಂಗಿದ್ರು ಕಸ ಗಿಸ ನೋಡಿಯಾ, ನಿನಗೂ ಇಷ್ಟ ಆಗಲ್ಲ ಅಂದ್ಯಾ. ಒಂದು ಸ್ವಲ್ಪ ಇವತ್ತಿಂದ್ರ ನಾ ಮುಗಿಸ್ಬಿಡಲ್ಲ ನೋಡಲ್ಲ, ಕಸ ಏಟೈತೆ ನೋಡಲ್ಲ, ಸ್ವಲ್ಪ ಕಸ ಕ್ಲೀನ್ ಮಾಡಿ ಹೋಗ್ಬಿಡಲ್ಲ.
ಕಸ ಅಂದ ಹೋಗ್ಲಾ ರೀ?
ಇವತ್ತೊಂದು ಸಂಘ ಸ್ಟಾರ್ಟ್ ಮಾಡು, ನಿಂದು ನೋಡ್ದಂಗೆ ಆಗತ್ತೆ ನಾವು ಕೆಲಸ, ಹೌದಲ್ಲ?
ಆ ಹುಡುಗ ಮಂತ ಕತ್ಲಾಗೈತಲ್ರಿ, 7 ಗಂಟೆ ಆಗೈತೆ.
ಇಲ್ಲ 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 ಹುಡ್ರೆಲ್ಲ ಇನ್ಸ್ಟಾಗ್ರಾಮ್ ನೋಡ್ತಾವ, ನೀನ ಅಂದೆ ಅಲ್ಲ, ಮತ್ತೆ ನೋಡ್ಕೊಂತಾರ ಬಿಡು. ಹ್ಮ್
ಹಾ ತಾಡ್ರಿ ಅಣ್ಣಾರ, ಮತ್ತೊಂದು ಅಡ್ವಾನ್ಸ್ ಕೊಡ್ರಿ ಅಣ್ಣಾರ.
ಹ್ಞೂ ಕೊಡ್ತ ನಾಳೆ ಇನ್ನೊಂದು 2 ದಿವ್ಸ ಮಾಡಿ ತೋರಿಸ್ ಮತ್ತೆ ನಮ್ಗೆ.
ಅಲ್ರಿ, ಹುಡ್ರಿಗೆ ಸ್ವಲ್ಪ ಏನ ತಿನ್ನಾಕ ತಗೊಂಡ್ ಹೋಗ್ತೀನಿ.
ಬ್ಯಾಡ ತೋ, ಇವತ್ತು ಬೇಡ.
ಕಸ ಅಂದೋಗ್ಬೇಕೇನ್ರಿ ಈಗ?
ಸ್ವಲ್ಪ ಕಸ ಅಂದ್ಬಿಡು, ಗೊತ್ತಾಗ್ಬಿಡ್ತೈತೆ ನಿಂದು ಕೆಲಸ. ಏನಮ್ಮ?
ಕಸ್ಬರ್ಗಿ ಎಲ್ಲ ಐತ್ರಿ ಅಣ್ಣಾರ. ಇವೇನ್ ಪಕ್ಷಿ ಗಿಳಿ ಏನ್ರಿ ಇವು? ಹಿಂಗ್ ಮಾಡ್ತಾವಲ್ರಿ ಅಣ್ಣಾರ ಇವು?
ಹ್ಞೂ ರೀ
ಏ ಮುಟ್ಬೋದನ್ರಿ?
ಕಸ ಹೊಡ್ಕೊಂಬಿಡು, ಅಲ್ಲಿ ಸ್ವಲ್ಪ ಧೂಳು ಐತೆ ನೋಡಮ್ಮ. ಹಂಗ ಗಾಡಿ ಕಡೆ ಸ್ವಲ್ಪ ಹೊಡ್ಕೊಂಬಿಡು. ಗಾಡಿ ಹೊಡ್ಕೊಂಬಿಡು ಸ್ವಲ್ಪ. ಎಲ್ಲಿ ಇರ್ಲಿ ಇರ್ಲಿ.
ಏನಂದ್ರ ಧೂಳು ಇಷ್ಟೈತ್ರಲ್ರಿ.
देखो देखो पिक्चर स्टार्ट हुआ.
ಹ್ಞೂ
ಕಸ ಅಂತೀನ್ರಿ ಈಗ.
ಹ್ಞೂ
ನಾಳೆ ಜಾಡ ಪಡ ಎಲ್ಲ ನಾ ತೆಗೆದು ಬಿಡ್ತೀನಿ ಅಣ್ಣಾರ.
ಹ್ಞೂ, ಆಯ್ತು ಬಿಡಮ್ಮ.
ಈಗ ಒಂದು ಮೂಲ್ಯಾಗ ಹಾಕಿನ್ರಿ ಕಸ. ನಾ ಬೆಳಿಗ್ಗೆ ಬಂದ್ ಜಾಡ ಅಂದ್ಬಿಡ್ತೀನ್ರಿ. ಇದಿಲ್ಲೇ ಇರ್ಲಿ, ಬೆಳಿಗ್ಗೆ ಬಂದು ಎತ್ತಿ ಹಾಕ್ಬಿಡ್ತೀನಂತ. ಈಗ ಲೇಟ್ ಆಗೈತ್ರಿ ಅಣ್ಣಾರ, ನಾಳೆ ಬೆಳಿಗ್ಗೆ ಎಲ್ಲ ಬಂದು ಕ್ಲೀನ್ ಮಾಡ್ಬಿಡ್ತೀನಿ.
ಓ, ಆಯ್ತು ಬಿಡಮ್ಮ. ನೀನು ಈ ನಮ್ಮನ್ನ ಅವಸರದಾಗ ಅದಿ ಅಂದ್ರ ಏನ ಐತ್ ಅನ್ನಂಗ ಆತು.
ಹಾ ರೀ. ಇಲ್ಲ ಅಣ್ಣಾರೇ, ನಮ್ರಿ ಏನಾರ ಹುಡುಗರು ಮಂತಾಗ ಎಡ ಅದಾವ ಆಡಕತ್ತಾವಂತ.
ಆತ, ನೀನು ಅವಸರ ಮಾಡ್ದೆ ಅಂದ್ರ ನಾ ದಿನ ಊಟದಾಗ ಅವಸರ ಮಾಡ್ತ ನೋಡ್ ಮತ್ತೆ. ಹಂಗ ಮಾಡ್ಬೇಡ.
ನೋಡ್ರಿ, ನೀವ್ ಮಾತಾಡಕ್ ಕರ್ದಿದ್ರಲ್ರಿ, ಮಾತಾಡ್ಕೊಂಡ್ ಹೋಗೋಣ ಅಂತ ಬಂದಿದ್ನೆ.
ಹ್ಮ್
ನಾಳಿನ್ ನೋಡ್ರಿ ಅಣ್ಣಾರ, ನೀವು ನಾಳಿನ್ ನೋಡ್ಬಿಡ್ರಿ.
ಹ್ಮ್ ಆಯ್ತು ಬಿಡಮ್ಮ, ಆಯ್ತು. ಹ್ಮ್ ಹ್ಮ್ ಸರ್, ನಾ ಮಿಸ್ ಮಾಡ್ಬೇಡ ಮತ್ತೇನ.
ಬರ್ಲಾರಿ ಅಣ್ಣಾರ, ನಮಸ್ಕಾರ. ಅಲ್ಲೊಂದ್ 500 ರೂಪಾಯಿ.
ಇಲ್ಲ ಬಿಡು, ನಾ ಕೊಡದ್ ಏನ್ ಶುಕ್ರವಾರ ಬ್ಯಾ, ಲಕ್ಷ್ಮಿ ಕರ್ಕೊಂಡು ಹೋಗ್ಬೇಡ, ಬರಾಕತ್ತಿ ಲಕ್ಷ್ಮಿ ಕ್ಲೀನ್ ಮಾಡಕ, ಹಂಗ ಮಾಡ್ಬೇಡ.
ಅಲ್ಲ, ನಾನು 100 ರೂಪಾಯಿ ಕೊಡ್ರಿ ಅಣ್ಣಾರ, ಹುಡ್ರಿಗೆ ಚಾಕ್ಲೇಟ್ ಏನಾರ ಬಿಸ್ಕಿಟ್ ತಗೊಂಡೋಕಿನ್ರಿ.
ಹಾ, ಆತು ಬಿಡು, ತರ್ತೀನಿ, ಸ್ವಲ್ಪ ನಿಂದ್ರಿ ಇಲ್ಲೇ.
ಆತ್ರಿ. ಇಷ್ಟು 100 ರೂಪಾಯಿ ಕೊಡಾಕ ಕಸನೂ ಬಳಸ್ಕೊಂತಾನ. ನಾನು ಯಾಕೆ ಬಳಿಲ್ಲ, ನಾವು ನಾಳೆನ ಬಳಿಯಾಕಿ.
ಏನೋ ಗುಣ ಗುಣಸಾಕತ್ತಿ.
ಏನಿಲ್ರಿ ಅಣ್ಣಾರ, ಕೊಡ್ರಿ ಕಾಯಿ
ಹ್ಮ್, ಆಯ್ತು, ಈಗ ಸದ್ಯಕ್ಕೆ ಇಷ್ಟ ಇಟ್ಕ.
20 ರೂಪಾಯಿ ರೀ.
ಇರ್ಲಿ ಬಿಡು, ಚಿಪ್ಸ್ ಗಿಪ್ಸ್ ತಿನ್ಸು, ಬಿಸ್ಕಿಟ್ ಗಿಸ್ಕಿಟ್ ಸಾಕಾಟ. ಅವು ಏನ್ ದೊಡ್ಡ ಎಲ್ಲಿ ಓದ್ಕೊಂಡ್ ಬಂದಿಲ್ಲ, ಪುಸ್ತಕ ಓದಂದ್ರೆ ಯಾವ್ದೋ ಫೇಸ್ಬುಕ್ ಓದ್ತಾವು ಬಿಡು, ಹೋಗ್ಲತ್ತಾಗ.
ಹ್ಞೂ ರೀ ಅಣ್ಣ.
ಓ ಬಾ ಈಗ. ನಾಳೆ ಬಾ.
ಆತ್ರಿ ಅಣ್ಣಾರ, ಬರ್ಲಾ ರೀ?
ಹ್ಮ್, ಬಾ ಬಾ.